ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಅಂದಿದ್ದ ತಕ್ಷಣನೇ ಉಪವಾಸ ಮಾಡ್ಬೇಕು, ಜಾಗರಣೆ ಮಾಡ್ಬೇಕು ಅನ್ನೋ ಏನೆಲ್ಲ ಪರಿಕಲ್ಪನೆ ಇರುತ್ತಲ್ವಾ, ಮಾಡ್ಲೇಬೇಕು ಅಂತ ತುಂಬಾ ಜನಕ್ಕೆ ಅನಿಸ್ತಾ ಇರುತ್ತೆ. ಆದ್ರೆ ಎಷ್ಟೋ ಜನಕ್ಕೆ ಮಾಡಕ್ ಆಗೋದಿಲ್ಲ. ಶಿವರಾತ್ರಿ ಅಂತಂದ್ರೆ ದಿನ ಪೂರ್ತಿ ಜಪ ಮಾಡ್ಬೇಕು, ಅಭಿಷೇಕ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಭಜನೆಯಲ್ಲಿ ಭಾಗಿಯಾಗ್ಬೇಕು, ಶಿವ ಧ್ಯಾನವನ್ನ, ಶಿವ ಮಂತ್ರಗಳನ್ನ ಹೇಳ್ಕೊಳ್ಬೇಕು. ಆದ್ರೆ ನಮ್ ಕೈನಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಚಿಕ್ಕ ಮಕ್ಳಿರ್ಬೋದು, ಗರ್ಭಿಣಿಯರಿರ್ಬೋದು, ವೃದ್ಧರೇ ಇರ್ಬೋದು, ಅಥವಾ ಅನಾರೋಗ್ಯದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು. ಮಾಡ್ಬೇಕು ಅಂತ ಆಸೆ ಇದ್ರು ಸಹ ಮಾಡಕ್ ಆಗ್ತಾ ಇರೋದಿಲ್ಲ. ಅಂತವ್ರೆಲ್ಲರೂ ಸಹ ಏನ್ ಮಾಡ್ಬೇಕು, ಶಿವರಾತ್ರಿ ದಿನ ದಿನ ಪೂರ್ತಿ ಮಾಡಕ್ ಆಗೋದಿಲ್ಲ, ನಮ್ಗೆ ಜಾಗರಣೆ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರಿಗೆಲ್ಲ ಮಾಡಕ್ ಆಗೋದಿಲ್ಲ, ಅಥವಾ ಶಿವರಾತ್ರಿ ಹಬ್ಬ ನಾವು ಆಚರಣೆನೇ ಮಾಡೋದಿಲ್ಲ, ನಮ್ಗೆ ಪದ್ಧತಿ ಇಲ್ಲ, ಅಥವಾ ನಮ್ಗೆ ಇದ್ರಲ್ಲಿ ಏನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳೋರು ಸಹ ಈ ಒಂದು ಸಮಯವನ್ನ ಸದುಪಯೋಗ ಮಾಡ್ಕೊಂಡ್ರೆ ಭಗವಂತ ಕೊಡ್ತಕ್ಕಂತಹ ಅಪಾರವಾದ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗ್ಬೋದು. ನಮ್ಗೆ ಇಷ್ಟ ಇಲ್ಲ ಅಂತ ಹೇಳೋದಲ್ಲ, ಆ ಸಮಯದಲ್ಲಿ ಬ್ರಹ್ಮಾಂಡದಿಂದ ಬರ್ತಕ್ಕಂತಹ ಒಂದು ಎನರ್ಜಿ ಇರುತ್ತಲ್ಲ, ಅದರ ಅನುಭವವನ್ನ ಪಡ್ಕೊಂಡಾಗ ಮತ್ ಯಾವತ್ತೂ ನಮ್ಗೆ ಇದಿಷ್ಟ ಆಗಲ್ಲ, ನಾವು ಮಾಡಲ್ಲ ಅಂತ ಹೇಳಕ್ ಆಗೋದಿಲ್ಲ. ಈ ಸಮಯವನ್ನ ಪ್ರತಿಯೊಬ್ರು ಸದುಪಯೋಗ ಮಾಡ್ಕೊಳ್ಬೇಕು. ಅಂತಂದ್ರೆ ಬ್ರಹ್ಮಾಂಡದಿಂದ ಆ ಶಕ್ತಿ ನಮ್ಮ ಕಡೆ ಹರಿದು ಬರ್ತಾ ಇರುತ್ತೆ. ಅಂತ ಸಮಯ ಯಾವುದು, ಆ ಸಮಯದಲ್ಲಿ ಧ್ಯಾನ ಮಾಡೋದಿರ್ಬೋದು, ಅಭಿಷೇಕ ಮಾಡೋದಿರ್ಬೋದು, ಮಾಡ್ಬೋದು. ಅಭಿಷೇಕ ಮಾಡಕ್ ಆಗ್ಲಿಲ್ಲ ಅಂತಂದ್ರೂ ಸಹ ಆ ಸಮಯದಲ್ಲಿ ಬ್ರಹ್ಮಾಂಡದಿಂದ ಶಿವನ ಪೂರ್ಣ ಅನುಗ್ರಹ ನಮ್ಮ ಮೇಲೆ ಆಗ್ತಾ ಇರುತ್ತೆ. ಯಾಕಂದ್ರೆ ಅದು ಲಿಂಗೋದ್ಭವ ಸಮಯ ಆಗಿರುತ್ತೆ. ಅಂದ್ರೆ ನಮ್ಗೆ ಪುರಾಣಗಳ ಕಥೆಗಳಲ್ಲಿ ಗೊತ್ತಲ್ವಾ, ವಿಷ್ಣು ಮತ್ತು ಬ್ರಹ್ಮ ಒಂದು ವಾಗ್ವಾದಕ್ಕೆ ಇಳಿತಾರೆ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಈ ಸೃಷ್ಟಿನಲ್ಲಿ ಅಂತ ಹೇಳ್ಬಿಟ್ಟು. ಅಂತ ಸಂದರ್ಭದಲ್ಲಿ ಅವರ ಅನುಮಾನವನ್ನ ಅಥವಾ ಅವರ ಅಜ್ಞಾನವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಶಿವ ಜ್ಯೋತಿ ಸ್ತಂಭದ ರೂಪದಲ್ಲಿ ಬಂದಿರತಕ್ಕಂಥ ಸಮಯ ಅದು, ಲಿಂಗೋದ್ಭವದ ಸಮಯ ಅದು. ಈಗಿನ ಅರುಣಾಚಲ ಅಂತ ನಾವೇನ್ ಹೇಳ್ತೀವಿ, ಅಥವಾ ಅರುಣಗಿರಿ ಅಲ್ಲಿರುತ್ತಲ್ಲ, ಆ ಜ್ಯೋತಿ ಸ್ತಂಭನೇ ಅರುಣಗಿರಿ ಅಂತ ಹೇಳ್ತೀವಿ. ಆ ರೂಪದಲ್ಲಿ ಬಂದು ಅವರಲ್ಲಿರ್ತಕ್ಕಂತಹ ಈ ವಾದವನ್ನ ದೂರ ಮಾಡ್ತಾ ಅವರಿಗೆ ನಿಜವಾದ ಒಂದು ಶಕ್ತಿಯ ಅರಿವನ್ನು ತಂದು ಕೊಟ್ಟಿರ್ತಕ್ಕಂಥದ್ದು ಆ ಸಂದರ್ಭ, ಆ ಸಮಯ ಅದಾಗಿರುತ್ತೆ. ಇದು ರಾತ್ರಿ ಸಮಯ, ಅಂದ್ರೆ ರಾತ್ರಿ 12 ಗಂಟೆಯಿಂದ 12:45 ನಿಮಿಷದವರೆಗೂ ಮಧ್ಯರಾತ್ರಿ. ಆ ಸಂದರ್ಭದಲ್ಲಿ ಯಾರೆಲ್ಲ ಶಿವನಾಮವನ್ನ ಜಪ ಮಾಡ್ತಾರೋ, ಶಿವ ಧ್ಯಾನವನ್ನ ಮಾಡ್ತಾರೋ, ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡ್ತಾರೋ, ಅಥವಾ ಆ ಸಮಯವನ್ನ ಜಪದಲ್ಲಿ ಸದುಪಯೋಗ ಮಾಡ್ಕೊಳ್ತಾರೋ ಅಂಥವ್ರೆಲ್ಲರಿಗೂ ಸಹ ಪೂರ್ಣ ಶಿವನ ಅನುಗ್ರಹ ಆಗ್ತಾ ಇರುತ್ತೆ. ಈ ಸಮಯವನ್ನ ಯಾವುದೇ ಕಾರಣಕ್ಕೂ ಯಾರು ಬಿಡಬಾರ್ದು. ಈ ಸಮಯವನ್ನ ಅರ್ಥ ಮಾಡ್ಕೊಳ್ಳಿ. ರಾತ್ರಿ ಸಮಯ ಇದು, ನಿದ್ದೆ ಬಂದಿರುತ್ತೆ, ಎದ್ದಿರಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಯಾರಿಗೆಲ್ಲ ಅನಾರೋಗ್ಯ ಕಾಡ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಸಮಸ್ಯೆಗಳಿರುತ್ತೆ, ನೋವುಗಳಿರುತ್ತೆ, ಅಥವಾ ತೊಂದರೆಗಳಿರುತ್ತೆ, ಏನೆಲ್ಲ ಮುಂದುವರಿಯಕ್ ಆಗ್ತಾ ಇರೋದಿಲ್ಲ ಅಂತವ್ರೆಲ್ಲರೂ ಸಹ, ಅಂದ್ರೆ ಸಮಸ್ಯೆಗಳು ಸಾವಿರ ಇರುತ್ತೆ, ಎಲ್ಲವನ್ನ ಹೇಳಕ್ಕಾಗಲ್ಲ. ಅವ್ರವ್ರ ಸಮಸ್ಯೆ ಅವ್ರವ್ರಿಗೆ ದೊಡ್ಡದಾಗಿರುತ್ತೆ, ನಿವಾರಣೆ ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ, ಸಮಯ ಸಂದರ್ಭ ಕೂಡಿ ಬರ್ತಾ ಇರೋದಿಲ್ಲ.
ಅಥವಾ ಅದು ಮಾಡ್ಕೊಳಕ್ ಆಗ್ತಾ ಇಲ್ಲ, ಪರಿಹಾರ ಎಲ್ಲೂ ಸಿಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಮನೇಲೇ ಕೂತು ಈ ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೋದು. ಈ ಸಂದರ್ಭದಲ್ಲಿ ಅಭಿಷೇಕ ಮಾಡ್ಬೇಕು ಅನ್ನೋರೆಲ್ಲರೂ ಸಹ ಯಾವುದಾದರೂ ಒಂದು ವಸ್ತುವಿನಿಂದ, ಅಂದ್ರೆ ಹಾಲಿನಿಂದ, ನೀರಿನಿಂದ ಅಥವಾ ವಿಭೂತಿಯಿಂದ ಯಾವುದರಿಂದಲೂ ಸಹ ಅಭಿಷೇಕವನ್ನ ಮಾಡಬಹುದು. ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಬಹುದು. ಅದೇ ರೀತಿ ಅದಾಗ್ಲಿಲ್ಲ ಅಂತ ಅನ್ನೋದಾದ್ರೆ ಶಿವನಾಮ ಜಪವನ್ನ ಮಾಡ್ಬೋದು. ಓಂ ಶಿವಾಯ ಗುರುವೇ ನಮಃ ಅಂತ ಶಿವನನ್ನೇ ಗುರುವಾಗಿ ತಗೊಂಡು ಅವತ್ತು ಜಪ ಮಾಡ್ಬೋದು. ಅಥವಾ ಶಿವ ಪಂಚಾಕ್ಷರಿ ಮಂತ್ರವನ್ನ ಹೇಳ್ಬೋದು, ಹಾಗೆ ರುದ್ರವನ್ನ ಹೇಳ್ಕೊಳ್ಬೋದು. ಮತ್ತೆ ಶಿವನಾಮವನ್ನ ಮತ್ತೆ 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 ಪುನರುಚ್ಚರಣೆ ಮಾಡ್ತಾ ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೋದು. ಅಭಿಷೇಕ ಮಾಡಕ್ಕಾದ್ರೆ ಮಾಡಿ, ಇಲ್ಲ ಅಂದ್ರೆ ಶಿವನಾಮ ಜಪವನ್ನ ಮಾಡಿ, ಇಲ್ಲ ಅಂತಂದ್ರೆ ಶಿವನಾಮ ಜಪವನ್ನ ಮಾಡ್ತಾ ಧ್ಯಾನವನ್ನ ಮಾಡ್ತಾ ಶಿವನ ಒಂದು ಅನುಗ್ರಹ ಪೂರ್ಣ ಇಡೀ ವಿಶ್ವಕ್ಕೆ ಬ್ರಹ್ಮಾಂಡದಿಂದ ಬರ್ತಾ ಇದೆ. ಚಂದ್ರನಲ್ಲಿರ್ತಕ್ಕಂತಹ ಅಮೃತತ್ವ ಶಿವಲಿಂಗದ ಜೊತೆಗೆ ನಮ್ಮ ಮೇಲೆ ಹರಿದು ಬರ್ತಾ ಇದೆ, ನಾವು ಸಹ ಅದರಲ್ಲಿ ಒಂದಾಗ್ಬಿಟ್ಟಿದ್ದೀವಿ ಅನ್ನೋ ಒಂದು ಭಾವನೆಯಲ್ಲಿ ಧ್ಯಾನವನ್ನ ಮಾಡ್ತಾ ಶಿವನ ಪೂರ್ಣ ಆಶೀರ್ವಾದಕ್ಕೆಲ್ಲರೂ ಒಳಗಾಗ್ಬೋದು. ಮತ್ತೆ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ಈ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ವಿ, ನಮ್ಗೆ ಮಾಡಕ್ಕಾಗ್ಲಿಲ್ಲ, ಸೂತಕ ಬಂದ್ಬಿಡ್ತು ಅಥವಾ ರಜಸ್ವಾಲೆ ಆದ್ವಿ, ಮಾಡಕ್ಕಾಗಲ್ವಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಅಂಥವ್ರೆಲ್ಲರೂ ಸಹ ಧ್ಯಾನವನ್ನ ಮಾಡಿದ್ರೆ ಸಾಕು. ಆ ಸಮಯದಲ್ಲಿ ಕುತ್ಕೊಂಡು ಬೇರೆ ಏನೂ ಮಾಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋದಕ್ಕಿಂತ ಎಲ್ಲೂ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ಲಿಲ್ಲ ಅಂತಂದ್ರೂ ಸಹ ಆ ಸಮಯವನ್ನ, ಅಂದ್ರೆ ಮಧ್ಯರಾತ್ರಿ 12 ಗಂಟೆಯಿಂದ 12:45 ಗಂಟೆವರೆಗೂ ಧ್ಯಾನವನ್ನ ಮಾಡ್ಕೊಂಡ್ರೆ ಸಾಕು, ಶಿವನ ಆಶೀರ್ವಾದ ಸಿಗುತ್ತೆ. ಮುಂದೆ ಆಗ್ತಕ್ಕಂಥ ಬದಲಾವಣೆಗಳನ್ನ ನೋಡ್ತೀರಾ, ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಒಳ್ಳೇದನ್ನ ಸ್ವೀಕಾರ ಮಾಡುವಂತ ಮನಸ್ಸು ಬರುತ್ತೆ, ದುಡಿಬೇಕು ಅನ್ನೋ ಮನಸ್ಸು ಬರುತ್ತೆ. ಕಲ್ಮಶಗಳೆಲ್ಲ ಹೋದ್ಮೇಲೆ, ಶಿವನ ಅನುಗ್ರಹ ಆದ್ಮೇಲೆ ಇನ್ನು ಒಳಗಡೆ ಇನ್ನೇನಿರುತ್ತೆ, ಒಳ್ಳೆಯ ಭಾವ ಇರುತ್ತೆ, ಒಳ್ಳೆಯ ಶಕ್ತಿ ಇರುತ್ತೆ, ಒಳ್ಳೆಯ ಚೈತನ್ಯ ಇರುತ್ತೆ, ದುಡಿಬೇಕು ಅನ್ನೋ ಮನಸ್ಸಿರುತ್ತೆ, ಏನಾದ್ರೂ ಮಾಡ್ಬೇಕು ಅಂತ ಉತ್ಸಾಹ ಇರುತ್ತೆ, ಹುಮ್ಮಸ್ಸಿರುತ್ತೆ. ಎಲ್ಲ ಪಾಪ ಕರ್ಮಗಳನ್ನ ಕಳ್ಕೊಂಡು ಶುದ್ಧಿ ಆದ ಮೇಲೆ ಶಿವನ ಅನುಗ್ರಹದಿಂದ ಮುಂದೆ ಜೀವನ ಸಾರ್ಥಕವಾಗುತ್ತೆ. ತುಂಬಾ ಒಳ್ಳೆ ರೀತಿಯಲ್ಲಿ ಜೀವನವನ್ನ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ಶಿವರಾತ್ರಿ ಈ ಒಂದು ಸಮಯವನ್ನೆಲ್ಲರೂ ಸದುಪಯೋಗ ಮಾಡ್ಕೊಳ್ಳಿ. ಇದು ಅದ್ಭುತವಾದ ಸಮಯ ಆಗಿರುತ್ತೆ, ಮತ್ತೆ ಮತ್ತೆ ಬರೋದಿಲ್ಲ. ಸೊ ಶಿವನ ಪೂರ್ಣ ಆಶೀರ್ವಾದ ಬ್ರಹ್ಮಾಂಡದಿಂದ ಭೂಮಿಯ ಕಡೆ ಹರಿದು ಬರುವಂತ ಸಮಯ ಇದಾಗಿರೋದ್ರಿಂದ ಆ ಸಮಯದಲ್ಲಿ ನಿದ್ದೆಯನ್ನ ಪಕ್ಕಕ್ಕಿಟ್ಟು ಅದನ್ನ ಒಂದು 45 ನಿಮಿಷ ಅದನ್ನ ಪಡ್ಕೊಂಡ್ರೆ, ಅದರಲ್ಲಿ ಅನುಭವನ ಪಡ್ಕೊಂಡ್ರೆ ಅದು ಜೀವನಕ್ಕೆ ಸಾರ್ಥಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಯಾವಾಗ್ಲೂ ಒಳ್ಳೇದನ್ನೇ ಆಲೋಚನೆ ಮಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ. ಧನ್ಯವಾದಗಳು.